ಎಲ್ರಿಗೂ ನಮಸ್ಕಾರ. ಇದು ನಮ್ಮದು ಜಾತ್ರೆದು ಎರಡನೇ ದಿನದ ವಿಡಿಯೋ. ಮಕ್ಕಳಿಗೆ ಸ್ಕೂಲಿತ್ತು, ರೆಡಿ ಆಗ್ತಾ ಇದ್ದಾರೆ, ಊದ್ಕೊಂಡೇ ರೆಡಿ ಆಗ್ತಾ ಇದ್ದಾರೆ. ಬಾವ ಮಾತ್ರ ಸ್ಕೂಲಿಗೆ ಹೋಗಂಗಿಲ್ಲ, ನಾನು ಮಾತ್ರ ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ತುಚಮ್ಮ ಊದ್ಕೊಂಡಿದ್ದಾನೆ. ತಲೆ ಬಾಚ್ಕೊಳಕ್ಕೆ ಹೋದ್ರೆ ಬಾಚಿಸ್ಕೊತಾ ಇಲ್ಲ, ಈ ತಿಂಡಿ ತಿನ್ಸೋಕೆ ಹೋದರೆ ತಿಂತಾ ಇಲ್ಲ, ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ಅಂತೂ ಇಂತೂ ಗೊತ್ತಲ್ಲ ಅಜ್ಜಿ ಇದಿರು ಯಾವ ಥರ ರೆಡಿ ಮಾಡ್ತಾರೆ ಅಂತ ಪೂಸಿ ಹೊಡೆದು ಏನೇನೋ ಮಾಡಿ ಮ್ಯಾಮಿಗೆ ಹೇಳ್ತೀವಿ ಬೇಗ ಕಳಿಸ್ತೀವಿ, ಒಂದೇ ಒಂದು ಗಂಟೆ ಇಟ್ಕೊಂಡು ಕಳಿಸಿ ಅಂತ ಇನ್ನು ಏನೇನೋ ಹೇಳ್ತೀವಿ ಅಂತ ರೆಡಿ ಮಾಡಂತೂ ಪಾಪ ಹೊರಟ್ರು ಮಕ್ಕಳು.
ಮೊಮ್ಮನಿ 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 ಮೊಮ್ಮನಿ
ಹತ್ರ ಮಕ್ಕಳ ಹೋಗೋಕ್ಕಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಏನು ನಮ್ಮ ಕಡೆ ನೋಡ್ತಾನೆ ಇಲ್ಲ, ಇಬ್ಬರು ಆ ಕಡೆ ತಿರ್ಕೊಂಡು ಕೂತ್ಬಿಟ್ರು. ಮಕ್ಕಳು ಹೋದ್ರು ಸ್ಕೂಲಿಗೆ. ನಮ್ಮ ಮಮ್ಮಿದು ಯಾವಾಗಲೂ ನೋಡಿ ರಂಗೋಲಿ ತುಂಬ ಚೆನ್ನಾಗಿರುತ್ತೆ. ಮನ್ಸಿಲ್ದೇ ಇರೋ ಮನ್ಸಲ್ಲಿ ಇಬ್ಬರು ಹೋಗಿದ್ದಾರೆ. ವಾವ್, ಎಷ್ಟು ಗ್ರೀನರಿಯಾಗಿದೆ ನೋಡಿ ನಮ್ಮನೆ ಲಾನ್. ಇಲ್ಲಿ ನಿಂತಿದ್ದಾರಲ್ಲ ಬೋರಮ್ಮ ಅವರು, ಇವರೇ ಮೇಂಟೈನ್ ಮಾಡೋದು ಲಾನ್ ಎಲ್ಲನೂ. ಯಾರೋ ಜನ ಇಟ್ಟು ಮೇಂಟೈನ್ ಮಾಡ್ತಾರೆ ಅನ್ನಂಗೆ ಕಾಣಿಸ್ಬೋದು, ಬಟ್ ಇಲ್ಲಿ ಯಾರು ಜನ ಸಿಗಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಎಲ್ಲ ಮೇಂಟೆನೆನ್ಸ್ ನಮ್ಮ ಮಮ್ಮಿದೆ. ತುಂಬ ಚೆನ್ನಾಗಿ ಇಟ್ಕೊಳ್ತಾರೆ ಎಲ್ಲನೂ. ಈ ಥರ ಬಂದರೆ ಇಲ್ಲಿ ಗ್ರೀನರಿ ಗ್ರೀನರಿ ತುಂಬ ಚೆನ್ನಾಗಿ ಅನಿಸುತ್ತೆ, ಎಲ್ಲಾದರೂ ಗ್ರೀನರಿ. ಇದು ನಾನು ಊರಿಗೆ ಬಂದು ತುಂಬ ತಿಂಗಳಾಗೋಗಿತ್ತಲ್ಲ ಮಮ್ಮಿ. ಕೆಲಸ ಕೆಲಸ ಅನ್ಕೊಂಡು ಮಮ್ಮಿ ಫೋನ್ ಮಾಡಿದಾಗೆಲ್ಲ ಎಷ್ಟು ತಿಂಗಳಾಯ್ತು ನೀನು ಊರಿಗೆ ಬಂದು, ಎಷ್ಟು ತಿಂಗಳಾಯ್ತು ನೀನು ಊರಿಗೆ ಬಂದು, ಯಾವಾಗ ಬರ್ತೀಯ ಅಂತ ಕೇಳೋದು. ಹಿಂಗೆ ಬಂದು ಊರಲ್ಲಿ ಬೆಳ ಬೆಳಗ್ಗೆ ಎದ್ದು ನಿಂತ್ಕೊಂಡು, ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಯಾರು ಆಲ್ರೆಡಿ ಹಿಡ್ಕೊಂಡ್ರು. ಒಂದೇ ಒಂದು ಚೂರು ಧೂಳು ಬೀಳಂಗಿಲ್ಲ, ಏನಿಲ್ಲ. ನಮ್ಮ ಮಮ್ಮಿ ಕೈ ನೋವು ಕಾಲು ನೋವು ಅಂದ್ರೆ ಸಾಕು ಪಪ್ಪ ಸ್ಟಾರ್ಟ್ ಮಾಡ್ಕೊಂತಾರೆ, ಬರೀ ಕೆಲಸ ಮಾಡು, ಬರೀ ತೊಳಿ, ಅದಕ್ಕೆ ನಿನಗೆ ಕೈ ನೋವು ಕಾಲು ನೋವು ಅಂತ. ಬೆಳಗ್ಗೆ ಬೇಗನೆ ಟಿಫನ್ ಆಯಿತು. ಇನ್ನು ನಾನು ಮನೆ ಕೆಲಸ ಎಲ್ಲ ಮಾಡಿದೆ. ಶಶಿ ಆಂಟಿ ಸ್ನಾನ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡಿದ್ರು. ಮಮ್ಮಿ ಇನ್ನು ಎಡೆ ತಗೊಂಡೋಗ್ಬೇಕು, ಅದು ತಳಿಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಇವಾಗ. ಚಿನ್ನಮ್ಮ, ಯಾರು ಇಲ್ವಲ್, ಬೋರ್ ಆಗ್ತಿದ್ಯಾ ನಿನಗೆ? ಹಾಂ, ಬೋರ್ ಆಗ್ತಿದ್ಯಾ? ಈಗ ನಮ್ಮೂರಲ್ಲಿ ತಳಿಗೆ ಕೊಟ್ಟು ಬಲಿ ಕೊಟ್ಟು ಎಲ್ಲ ಅವ್ರವ್ರ ಮನೆಗೆ ತಂದು ಎಡೆ ಮಾಡಿ ಸಂಜೆ ಎಡೆ ಕೊಡ್ತೀವಿ. ಸಂಜೆ ಎಲ್ಲ ರಿಲೇಷನ್ ಮನೆಗೆ ಬರ್ತಾರೆ. ನಮ್ಮನೇಲಿ ಈ ಸಲ ಸಿಂಪಲ್ಲು, ಕೋಳಿ ಮಾತ್ರ ಒಪ್ಪಿಸ್ತಾ ಇರೋದು. ಪಪ್ಪ ಜಾನಿ ಮರಿ ರೆಡಿ ಆಗಿದ್ದಾರೆ ಕೋಳಿ ತಗೊಂಡು. ಜೋರಾಗಿ ಮಾಡೋರು ಮಾಡ್ತಾರೆ, ಬಟ್ ನಮ್ಮನೇಲಿ ಸಿಂಪಲ್ಲು, ಕುರಿ ಕೊಡೋರೆಲ್ಲ ಕೊಡ್ತಾರೆ. ಏ ಮಗನ್ ಬೈಕಲ್ಲಿ ಕುತ್ಕೋಬೇಕು, ಇವನ್ ಯಾಕೋ ಕ್ಲಚ್ ಬ್ರೇಕ್ ಹಾಕಕ್ ಇದ್ದು ಮಾಡ್ತಾನೆ. ಧೈರ್ಯವಾಗಿ ಕುತ್ಕೊಳ್ಳ ಕುತ್ಕೊಳ್ಳ. ಹಾ, ಕುತ್ಕೊಂಡೆ ಬಿಡ್ತೀನಿ ಕಣೆ.
ಹೆಂಗ್ ಓಡಿಸ್ತೈತೆ.
ಈ ಸಲ ತೇರು ಎಳಿತಾ ಇಲ್ಲ, ತೇರ್ಗೆಲ್ಲ ಅಲ್ಲೇ ಅನ್ನ ಹಾಕ್ಬಿಟ್ಟು ದೇವ್ರು ಮಾತ್ರ ಮೇಲೆ ದೇವಸ್ಥಾನಕ್ಕೆ ಬರ್ತಿದೆ.
ದೇವ್ರು ಕರ್ಕೊಬಂದ್ಮೇಲೆ ದೇವಸ್ಥಾನ ಸುತ್ತ ರೌಂಡ್ ಹಾಕ್ಬಿಟ್ಟು ದೇವಸ್ಥಾನದೊಳಗಡೆ ಇಡ್ತಾರೆ. ದೇವಸ್ಥಾನದೊಳಗಡೆ ಇಟ್ಟಾದ್ಮೇಲೆ ದೇವ್ರ ಮುಂದಕ್ಕೆ ತಳಿಗೆ ಮಾಡಿ ಆಮೇಲೆ ಬಲಿ ಕೊಡೋ ಅಂತ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಕಾಣ್ತಾ ಇರೋ ಕಲಶ ಏನು ಊರೊಳಗಡೆ ದೇವಸ್ಥಾನದ ಮೇಲೆ ಇಟ್ಟಿರೋದು, ಅದನ್ನ ಮಾತ್ರ ತಗೊಬಂದು ಇಲ್ಲಿ ಇವಾಗ ದೇವಸ್ಥಾನದೊಳಗಡೆ ಇಡ್ತಾ ಇದ್ದಾರೆ. ದೇವ್ರ ಹೆಸರು ಬಂದು ಪ್ಲೇಕ್ನಮ್ಮ ಅಂತ ಹೇಳ್ಬಿಟ್ಟು. ಇದೇನು ನೀವು ಅಡ್ಡೆ ನೋಡ್ತಾ ಇದ್ರೆ ಇದು ಪ್ಲೇಕ್ನಮ್ಮನ ಅಡ್ಡೆ. ಊರೊಳಗಡೆ ದೇವಸ್ಥಾನದಲ್ಲಿ ಈ ಅಡ್ಡೆ ದೇವ್ರು ಇರುತ್ತೆ. ಇನ್ನು ಇಲ್ಲಿ ಪ್ಲೇಕ್ನಮ್ಮಂದು ವಿಗ್ರಹವನ್ನ ಕೆತ್ತಿದ್ದಾರೆ. ಆ ವಿಗ್ರಹನ ನಾನು ತೋರಿಸ್ತೀನಿ ನಿಮ್ಗೆ. ಪ್ಲೇಕ್ನಮ್ಮ ಅಂತ ಹೇಳ್ಬಿಟ್ಟು ಯಾಕೆ ಹೆಸರು ಬಂತು ಅಂತ ನಮ್ಮ ಅಜ್ಜಿ ತಾತನೆಲ್ಲ ಕೇಳಿದ್ರೆ, ಹಿಂದಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಪ್ಲೇಗ್ ಅನ್ನೋ ಕಾಯಿಲೆ ಬರ್ತಿತ್ತಂತೆ. ಹಾಗಾಗಿ ಜನಗಳ ರಕ್ಷಣೆಗೋಸ್ಕರ ದೇವ್ರ ಮೊರೆ ಹೋದ್ರಂತೆ. ಸೊ ಆವಾಗ ಎಲ್ಲ ಕಾಯಿಲೆನೂ ಹುಷಾರಾಯ್ತು ಅಂತ ಹೇಳ್ಬಿಟ್ಟು ಈ ದೇವರಿಗೆ ಪ್ಲೇಗ್ನಮ್ಮ ಅಂತ ಹೇಳ್ಬಿಟ್ಟು ಹೆಸರು ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ಪಪ್ಪ ಅವ್ರನ್ನ ಕೇಳಿದ್ರು ಅವರು ಕೂಡ ಅದೇ ಹೇಳೋದು. ಇನ್ನು ಇದು ಚಾಮದೇವರು ಅಂತಲೇ ನಮ್ಮ ಕಡೆ ಎಲ್ಲ ಹೇಳೋದು, ಎಲ್ರಿಗೂ ಗೊತ್ತಿರುತ್ತೆ. ಈ ಕಡೆಯವ್ರು ಯಾರ್ಯಾರು ವಿಡಿಯೋ ನೋಡ್ತಾ ಇರ್ತೀರಾ. ದೇವರೆಲ್ಲ ಈ ಥರ ಕೂರ್ಸಾದ್ಮೇಲೆ ಅಲ್ಲಿ ಪೂಜೆ ನಡೆಯುತ್ತೆ ದೇವರಿಗೆ. ಅವ್ರು ಮಡ್ಲಕ್ಕಿ ಎಲ್ಲ ತಂದಿರ್ತಾರೆ, ಅವರೆಲ್ಲ ದೇವ್ರಿಗೆ ಕೊಡ್ತಾರೆ. ಮತ್ತು ಇನ್ನು ದೇವ್ರ ಮುಂದೆ ಈ ಏನು ತಳಿಗೆ ಎಲ್ಲ ಮನೆಯಿಂದ ಮಾಡ್ಕೊಂಡು ಬಂದಿರ್ತಾರೆ, ಅದೆಲ್ಲವೂ ಒಂದು ಬಿಳಿ ಬಟ್ಟೆ ಮೇಲೆ ಎಲ್ಲರೂ ಕೂಡ ಹಾಕ್ತಾರೆ.
ಮಂಗಳವಾಗುತ್ತಿದೆ ಆರು ಚಕ್ರವ ಸೂಕ್ಷ್ಮ ದಾರದೊಳಗೆ ದೇವಿ ಏರಿಗೆ ಶಿರಗಳು ಪದ್ಮ ಸಿಂಹಾಸನ.
ಇದು ದೇವಸ್ಥಾನದ ಪಕ್ಕನೇ ಇರೋಂಥ ಭೂತದ ಗುಡಿ. ಇದ್ರ ಮುಂದೆನೇ ದೇವರಿಗೆಲ್ಲ ಬಲಿ ಕೊಡೋದು, ಅಂದರೆ ಈ ಭೂತಕ್ಕೆ ಬಲಿ ಕೊಡೋದು. ಅಲ್ಲಿ ಪ್ಲೇಟ್ನ ಮುಂಗೆ ಅದು ಮಟನ್ನು ಚಿಕನ್ ಎಲ್ಲ ಆಗಿ ಬರಲ್ಲ. ಇನ್ನು ನಾವು ಮಾಡಿದ್ದ ಎಡೆನೂ ಕೂಡ ಇಲ್ಲಿ ಭೂತದ ಗುಡಿ ಹತ್ರನೇ ಇಟ್ಕೊಂಡು ಪೂಜೆ ಮಾಡೋದು. ನೋಡಿ, ಇಲ್ಲೇ ಎದುರುಗಡೆನೆ ಬಲಿ ಎಲ್ಲ ಕೊಟ್ಟಿದ್ದಾರೆ. ಅವ್ರದ್ದು ಕೋಳಿ ಕುರಿದೆಲ್ಲ ತಲೆ ಎಲ್ಲ ಎತ್ಕೊಂಡು ಹೋಗ್ತಿದ್ದಾರೆ. ಅದೆಲ್ಲ ದೇವರಿಗಿನ್ನ ಎಡೆ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಈ ಸಲ ಕುರಿ ಕಮ್ಮಿ ಇತ್ತಂತೆ. ಸೊ ಎಲ್ರೂ ಅವ್ರವ್ರ ಮನೆ ಕಡೆಗೆ ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ನನ್ನ ಮಮ್ಮಿ ಇದ್ದರೆ ಸಾಕು ಇವನಿಗೆ, ಇನ್ಯಾರು ಬೇಡ. ಮಮ್ಮಿದು ಇವಂದು ಒಳ್ಳೆ ಸೂಪರ್ ಕಾಂಬಿನೇಷನ್. ಇನ್ನು ನಾವು ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಪ್ಪು ಇದ್ದಿದ್ರೆ ಫುಲ್ ಅವಳು ಕುಕ್ ಮಾಡ್ತಾಯಿದ್ಲು, ನಾನು ಅವಳಿಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ. ಬಟ್ ಇವತ್ತು ಅವಳು ಇಲ್ಲ, ಹಾಗಾಗಿ ಮಮ್ಮಿ ಹೆಲ್ಪರ್ ಆಗ್ತಾ ಇದ್ದಾರೆ. ನಾನು ಎಲ್ಲ ಫುಲ್ ಕುಕ್ ಮಾಡಬೇಕು. ಹೆಂಗೆ ಬರುತ್ತಪ್ಪ ಅಂತ ಗೊತ್ತಿಲ್ಲ, ಯಾಕೆಂದರೆ ಒಂದು ಏಳು ಕೆ ಜಿ ಮಟನ್ ಏನೋ ಇದೆ, ಚಿಕನ್ ಎಲ್ಲ ಇದೆ, ಒಂದು ಹತ್ತು ಕೆ ಜಿ ಚಿಕನ್ ಏನೋ ಇದೆ, ಎಲ್ಲನೂ ಮಾಡಬೇಕು. ತುಂಬ ಕ್ವಾಂಟಿಟಿ. ಇಷ್ಟು ದಿನ ನಾನು ಅಷ್ಟೊಂದೆಲ್ಲ ಅಂದರೆ ಮಾಡ್ತಾಯಿದ್ದೆ. ಸಪ್ಪು ನಮ್ಮ ಮನೆಗೆ ಬಂದಮೇಲೆ ನಾನು ಬರೀ ಹೆಲ್ಪರು, ಅವಳು ಶೆಫ್ ಆಗಿಬಿಟ್ಟಿದ್ಲು. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಾವು ಯಾವಾಗ ನಾನ್ ವೆಜ್ ಮಾಡಿದ್ರೂ ಪಪ್ಪ ಪಪ್ಪ ನೀಟಾಗಿ ಎಲ್ಲ ಕುತ್ಕೊಂಡು ತೊಳೆದು ಕೊಡ್ತಾರೆ. ಮಮ್ಮಿ ಅಲ್ಲಿ ಹೆಚ್ಕೊಳ್ಳೋದೆಲ್ಲ ಹೆಲ್ಪ್ ಮಾಡ್ತಾಯಿದ್ರೆ, ಪಪ್ಪ ಇಲ್ಲಿ ನೀಟಾಗೆಲ್ಲ ವಾಶ್ ಮಾಡಿ ನಮಗೆ ಕೊಟ್ಬಿಡ್ತಾರೆ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ಹಣ್ಣು ತುಪ್ಪ ಪ್ರಸಾದ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಮಮ್ಮಿ ಚೆನ್ನಾಗಿ ಮಾಡ್ತಾರೆ. ಇನ್ನು ದೇವ್ರ ಹತ್ರ ಪೂಜೆ ಮಾಡಿ ತಂದಿರೋದಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ, ಮಗುಂಗೂ ತುಂಬ ಇಷ್ಟ. ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಶಶಿ ಆಂಟಿನೂ ಊರೊಳಗಡೆ ತುಂಬ ಮನೆಗೆ ಹೋಗಿ ಬರಬೇಕಿತ್ತು, ಹೋಗ್ಬಿಟ್ಟು ಬಂದರು. ಫೈನಲಿ ಕುಕ್ಕಿಂಗ್ ಎಲ್ಲ ಮುಗ್ದಿದೆ. ಸಪ್ಪೋರ್ ಇನ್ನೇನು ಬರ್ತಾ ಇದ್ದಾರೆ. ಇನ್ನು ಪಪ್ಪನೂ ಕೂಡ ಎಡೆ ಎಲ್ಲ ತಗೊಂಡೋಗಿ ದೇವ್ರಿಗೆ ಕೊಟ್ಟು ಬರೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸಪ್ಪು ಅಣ್ಣ ಎಲ್ಲ ಬಂದರು. ನಮ್ಮ ಗುರು ಅಣ್ಣಂದು ಅವತ್ತು ಬರ್ಡೇ ಇದ್ದಿದ್ರಿಂದ ಅಲ್ಲೇ ಕೇಕ್ ಕಟ್ಟಿಂಗು ನಡೀತಾ ಇತ್ತು ಮನೇಲಿ. ಸೊ ಎಲ್ಲರೂ ಹೋಗ್ಬಿಟ್ಟು ಗುರು ಅಣ್ಣನ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ.
Thank you, thank you, ಹಾಂ, thank you.
ಈ ಸಲ ಜಾತ್ರೆ ಸಿಂಪಲ್ ಆಗಿರೋದ್ರಿಂದ ತುಂಬ ಹತ್ರದವ್ರು ಅಷ್ಟೇ ಬಂದಿದ್ದು. ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಷ್ಟೇ ಲಿಮಿಟೆಡಾಗಿ ನಮ್ಮ ಮನೆಗೆ ನೆಂಟರು ಬಂದಿದ್ದು. ಇನ್ನೂ ಟೈಮೆಲ್ಲ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾ ಕೂತ್ಕೊಂಡ್ವಿ. ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ಅದ್ರ ಮಧ್ಯೆ ಜನಕ್ದು ಬರ್ಡೇ ಮುಗ್ದೋಗಿದ್ರಿಂದ ಮಮ್ಮಿ ಕೇಕ್ ತರಿಸಿದ್ರು. ಹಾಗೆ ಚಿಕ್ಕದಾಗಿ ನಾನು ಕಟ್ ಮಾಡಿಸಿದ್ದೆ, ಆದರೂ ಅಜ್ಜಿ ತಾತಂದು ಪ್ರೀತಿ ಅಲ್ವಾ, ಸೊ ಮಮ್ಮಿನೂ ಪಪ್ಪನೂ ತರಿಸಿ ಅವನಿಗೊಂದು ಕೇಕ್ ಕಟ್ ಮಾಡಿಸಿದ್ರು. ನಾವು ಕೇಕ್ ಕಟ್ ಮಾಡಿಸಿದಾಗ ಎಲ್ಲರೂ ಸಿಕ್ಕಿರಲಿಲ್ಲ. ಇವಾಗ ಒಂಥರ ಫುಲ್ ಫಿಲ್ ಆಯಿತು, ಎಲ್ಲರೂ ಕೂಡ ಸಿಕ್ಕಿದ್ರು, ಅವನಿಗೆ ಎಲ್ಲರೂ ಕೇಕ್ ತಿನ್ಸಿದ್ರು. ಆ ಮಗುಗಿನ್ನ ಸ್ವಲ್ಪ ಖುಷಿ ಆಗೋಯ್ತು, ಮಮ್ಮಮ್ಮನ್ನು ಮಮ್ಮ ಪಪ್ಪನು ಕೇಕ್ ಕಟ್ ಮಾಡಿಸಿದ್ರು ಅಂತ ಖುಷಿ ಪಡ್ತಾ ಇದ್ದ.
ಕೊನೆಗೆ ಚಿಕನ್ ಕೊಡಿಸ್ಬಿಟ್ಟೆ. ಅವ ಇದಕ್ಕಿಂತ ಇದೇ ಚೆನ್ನಾಗೈತೆ ನಾವು ಮಾವನ ಮಕ್ಕಳು ಚಿಕ್ಕಿರಿ ಇದು. ಅಯ್ಯೋ, ಬ ನಾ ಮೊದ್ಲೇ ಇದು ಹೋಗೋಣ ಬಾರ ಬಾರ
ಏನಂಕಲ್ ಇದಕ್ಕೆ ಹಾಕ್ತೀನಿ ಯೂಟ್ಯೂಬಿಗೆ.
ಮಾಡ್ಕೆ ನೋಡು, ನೀಟಾಗಿ ಏಡು ಇವೆಲ್ಲ ಮಾಡ್ಕೊಂಡು ಹಿಂಗೆಲ್ಲ ಆಗ್ತಾಳೆ.
ಏನ
ಏಳ್ರೆ ಮಣಿಗೆ ಬರುವಾಗಂತೆ.
ನನ್ನ ಹೆಂಡತಿ ಬೇಜಾರು ಮಾಡ್ಕೊತಾಳೆ,
ನಿಮ್ಮ ಹೆಂಡ್ತಿ ಬೇಜಾರು ಮಾಡ್ಕೋತಾರೆ ಅಂತಲ್ಲ, ನೋಡರ್ ಯಾರಾದ್ರೂ ಇವ್ರಿಗೆ ವಯಸ್ಸೈತೆ ಅನ್ಕೊಬಿಡ್ತಾರೆ ಅಂತ.
ಬೇರೆಯವ್ರು ಬೇಜಾರು ಮಾಡ್ಕೊಬಿಡಿಲಿ, ನನ್ನ ಹೆಂಡತಿ ನನ್ನ ಲವರ್ ಮಾತ್ರ ಬೇಜಾರು ಮಾಡ್ಕೊಬಾರ್ದು.
ಹ್ಞೂ, ನಿಮ್ ಲವರ್ ಯಾರು?
ನನ್ನ ಹೆಂಡತಿ.
ಯಾರು? ಅಲ್ಲ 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 ಅಂಕಲ್, ಅಕ್ಕ ಬನ್ನಿಲ್ಲಿ.
ಅಂತ ಪೀಸ ಪೀಸ್ ಬೇಡ ಮುದ್ದೆ
ಹಾ,
ಪೀಸ್ ಬೇಡ.
ತಿನ್ನು ತಿನ್ನು, ನುಂಗು ನುಂಗು, ಚೆನ್ನಾಗಿ ನುಂಗು.
ಬರೀ ವರ್ಷ ಉಂಟಲ್ಲ.
ನಿಮ್ಮ ಫೇವ್ರೇಟ್ ಚಬ್ಬಿ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಜೋರು.
ನುಂಗು ನುಂಗು ಚೆನ್ನಾಗಿ.
ಸದ್ಯಕ್ಕೆ ಅಡುಗೆದು ಏನು ಕಂಪ್ಲೇಂಟ್ ಬರಲಿಲ್ಲ, ಎಲ್ಲ ಚೆನ್ನಾಗಿದೆ ಅಂತಂದರು. ಇನ್ನು ಜನಕ್ಕನ್ನ ನೋಡಿ, ಇದೇನು ಮಗ ಇಷ್ಟೊಂದು ಸಣ್ಣಾಗಿ ಹೋಗಿದೆಯಲ್ಲ ಇದು ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಮುದ್ದು ಮಾಡ್ತಾಯಿದ್ರು. ಅಂದರೆ ಅವನು ಒಂದು ಟೈಮಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಚನ್ನಪಟ್ಟಣಕ್ಕೆ ಹೋಗ್ತಾಯಿದ್ದ. ನಮ್ಮ ಆಂಟಿ ಅವಾಗೆಲ್ಲ ಅವನಿಗೆ ಅಂದರೆ ಒಂಥರ ಮುದ್ದು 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 ಮಾಡಿ ಬೆಳೆಸೋದು, ಎಲ್ಲಿ ಹೋಗ್ಬಿಡ್ತಾನಪ್ಪ ಬರಲ್ಲ ಅಂತಾನಪ್ಪ ಅಂತೇಳ್ಬಿಟ್ಟು. ಈ ಮಕ್ಕಳಿಗೆ ಮುದ್ದು ಮಾಡೋದಿದ್ರೆ ಸಾಕಲ್ವ, ಬೈದೆ. ಸೊ ಹಾಗೆ ಎಲ್ರದ್ದು ಊಟ ಆಯಿತು. ಇನ್ನು ಬಂದಿರೋರೆಲ್ಲ ಹೋಗ್ತಾಯಿದ್ರು. ಅಂದರೆ ಸಿಂಪಲ್ಲೇ ಮಾಡಿದ್ದು, ಆದರೂ ನಮಗೆ ತುಂಬ ಹತ್ರ ಆಗಿದ್ದವರು ಇವನು ನಮ್ಮ ಅತ್ತೆ ಮಗ ಗುರು ಮತ್ತು ಗುರು ಅವರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಇನ್ನು ಬೆಳಗ್ಗೆ ಆಯಿತು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾಯಿದ್ವಿ. ಇವನು ಮತ್ತೆ ಸೇಮ್ ಊದ್ಕೊಂಡೇ ಹೋಗ್ತಾ ಇದ್ದಾನೆ.
ಇದು ನಾನು ಹೇಳ್ತಿದ್ದು ಇದು
ತಗ ಹೋಗ್. ಇದ್ಯಾವ್ದು ಬೇಡವಾ?
ಇದು.
ಹ್ಮ್, ನಡಿ ನಡಿ.
ಮಕ್ಕಳೆಲ್ಲ ಸ್ಕೂಲ್ಗೆ ಹೊರಟ್ರು. ಅಂದರೆ ಬೇಗ ಹೋಗ್ಬೇಕಲ್ಲ, ನಾವು ಸ್ವಲ್ಪ ಲೇಟಾಗಿ ಹೋಗೋಣ ಅಂತೇಳ್ಬಿಟ್ಟು ಉಳ್ಕೊಂಡ್ವಿ. ಇನ್ನೇನು ಜಾತ್ರೆ ಮುಗಿದ್ಮೇಲೆ ಒಬ್ಬೊಬ್ಬರಾಗಿ ಹೊರಡೋದೆ. ಇನ್ನು ಶಶಿ ಆಂಟಿ ಹೊರಟ್ರು. ಶಶಿ ಆಂಟಿ ಪಾಪ ಮೂರು ದಿನದಿಂದ ಬಂದಿದ್ದರು. ನಾವು ಸ್ವಲ್ಪ ಬರೋದು ಲೇಟ್ ಆಯಿತು ಅಂತೇಳ್ಬಿಟ್ಟು ಮಮ್ಮಿಗೆ ಒಬ್ಬರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಅಡುಗೆ ಎಲ್ಲ ಮಾಡಬೇಕು ಅಂತೇಳ್ಬಿಟ್ಟು ಆಂಟಿ ಬಂದಿದ್ದರು. ಇನ್ನು ನಮ್ಮ ಅತ್ತಿಗೆಯವ್ರು ಯಾವಾಗಲೂ ನನಗೆ ಊಟಕ್ಕೆ ಕರೆಯೋರು ಅಂತ ಹೋಗಿರಲಿಲ್ಲ. ಸೊ ಬೆಳಗ್ಗೆ ತಿಂಡಿಗೆ ನಾನು ಅಲ್ಲಿಗೆ ಹೋದೆ. ಒಳ್ಳೆ ಮಟನ್ ಸಾಂಬಾರು, ಒಲೆಯಲ್ಲಿ ಅಕ್ಕಿ ರೊಟ್ಟಿ ಮಾಡಿದರು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಒಲೆಲಿ ರೊಟ್ಟಿ. ಸೊ ಅಲ್ಲಿಂದ ತಿನ್ಕೊಂಡು ನಾವಿನ್ನು ಹಾಸನ ಕಡೆಗೆ ಹೊರಟ್ವಿ. ಸದ್ಯಕ್ಕೆ ನಮ್ಮ ಊರಿನ ಜಾತ್ರೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.